Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಮೇ ಭವಿಷ್ಯನ. ಈ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ವಾಚ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಮಕರ ರಾಶಿಯ ಮೇ ತಿಂಗಳ 2025ನೇ ವರ್ಷದ ಮಾಸ ಭವಿಷ್ಯ ಹೇಗಿದೆ? ಮಕರ ರಾಶಿಯವರಿಗೆ ಮೇ ತಿಂಗಳಲ್ಲಿ ಗೋಚಾರ ಫಲಗಳೇನು? ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ಯಾವೆಲ್ಲ ಲಾಭಗಳು ಬರಲಿವೆ, ಯಾವೆಲ್ಲ ನಷ್ಟಗಳು ಸಂಭವಿಸಲಿದೆ, ಈ ನಷ್ಟಗಳಿಗೆ ಪರಿಹಾರಗಳೇನು? ಮಕರ ರಾಶಿಯವರಿಗೆ ಮೇ ತಿಂಗಳಲ್ಲಿ ವಿಪರೀತ ರಾಜಯೋಗ ಕೂಡ ಇದೆ. ಹಾಗಾದರೆ ಏನೆಲ್ಲ ಲಾಭ ಇದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವೇನಾದರೂ ಮಕರ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಶಾಸ್ತ್ರ ಮತ್ತು ಶನಿದೇವನನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮಕರ ರಾಶಿಯ ಮೇ ತಿಂಗಳ 2025ನೇ ವರ್ಷದಲ್ಲಿ ಶುಭ ಫಲಗಳೇನು ಎಂಬುದರ ಬಗ್ಗೆ ನೋಡೋಣ. ಮಕರ ರಾಶಿಯವರಿಗೆ 80% ಯಾವೆಲ್ಲ ಶುಭ ಫಲಗಳಿವೆ ಎಂಬುದರ ಬಗ್ಗೆ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಕುಜಗ್ರಹ ಮಕರ ರಾಶಿಯವರಿಗೆ ಮೇ ತಿಂಗಳಲ್ಲಿ ಅನುಕೂಲಕರವಾಗಿರೋದ್ರಿಂದ ತುಂಬಾ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿಯಾಗುತ್ತೆ. ಕುಜಗ್ರಹ ಮಕರ ರಾಶಿಯಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಇರೋದ್ರಿಂದ ಖಂಡಿತವಾಗಿಯೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ ನಿಮಗೆ. ಇದರಿಂದ ತುಂಬಾ ಅವಕಾಶಗಳು, ಎಲ್ಲ ಕೆಲಸಗಳಲ್ಲೂ ಸಕ್ಸಸ್ ಅನ್ನೋದು ಸಿಗುತ್ತೆ. ಇನ್ನು ನಿಮ್ಮ ಸಂಗಾತಿಯಿಂದ ಲಾಭವಾಗುತ್ತೆ. ಮಕರ ರಾಶಿಯವರಿಗೆ ತಮ್ಮ ಸಂಗಾತಿಯಿಂದ ಸಾಕಷ್ಟು ಲಾಭ ಸಿಗುತ್ತೆ ಅಂತಾನೇ ಹೇಳಬಹುದು. ನೀವು ಯಾವುದೇ ಕೆಲಸ ಮಾಡ್ತೀರಿ, ಆ ಕೆಲಸಕ್ಕೆ ನಿಮ್ಮ ಸಂಗಾತಿಯಿಂದ ಸಂಪೂರ್ಣ ಬೆಂಬಲ ಅನ್ನೋದು ಕೂಡ ಸಿಗುತ್ತೆ. ಇನ್ನು ಬುಧಗ್ರಹದಿಂದ ನಿಮ್ಮ ಮಕ್ಕಳ ಬುದ್ಧಿ ಹೆಚ್ಚಾಗುತ್ತೆ. ಬುಧಗ್ರಹ ನಿಮ್ಮ ಸ್ಥಾನದಲ್ಲಿ ಅದ್ಭುತವಾಗಿರೋದ್ರಿಂದ, ನಿಮ್ಮ ರಾಶಿಯಲ್ಲಿ ಚೆನ್ನಾಗಿರೋದ್ರಿಂದ ನಿಮ್ಮ ಮಕ್ಕಳ ಬುದ್ಧಿ ಹೆಚ್ಚಾಗುತ್ತೆ. ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ. ಈ ಸಮಯದಲ್ಲಿ ನೀವು ನಿಮ್ಮ ಮಕ್ಕಳ ಪರವಾಗಿ ಏನಾದರೂ ಒಳ್ಳೆ ಕಾಲೇಜ್ ಅಥವಾ ಒಳ್ಳೆ ಸ್ಕೂಲ್ ಏನಾದರೂ ಒಂದನ್ನು ಹುಡುಕುತ್ತಿದ್ರೆ ಖಂಡಿತವಾಗಿಯೂ ಕೂಡ ಅದು ಆಗುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿ ಅನ್ನೋದು ಕೂಡ ಸಿಗುತ್ತೆ ನಿಮಗೆ. ತುಂಬ ವರ್ಷಗಳಿಂದ ಅಣ್ಣ ತಮ್ಮಂದಿರು ಆಗಿರಬಹುದು, ಯಾರೇ ಆಗಿರಲಿ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಜಗಳಗಳು, ಕಲಹಗಳು ನಡೀತಾ ಇದ್ರೆ ಖಂಡಿತವಾಗಿಯೂ ಕೂಡ ಪಿತ್ರಾರ್ಜಿತ ಆಸ್ತಿಯನ್ನು ಈ ತಿಂಗಳಲ್ಲಿ ನೀವು ಪಡ್ಕೋಬಹುದು. ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ಜಗಳ ಇಲ್ದಲೆ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಈ ತಿಂಗಳಲ್ಲಿ ನಿಮಗೆ ಆಸ್ತಿ ಬರ್ಬೋದು ಅಂತ ಹೇಳ್ಬೋದು. ಮತ್ತು ಹಾಗೇನೆ ಬುದ್ಧಿ ಕೂಡ ಹೆಚ್ಚಾಗುತ್ತೆ. ಮಕ್ಕಳಿಗೆ ಇನ್ನೂ ಒಳ್ಳೆಯ ವಿದ್ಯಾಭ್ಯಾಸ ಸಿಗೋದ್ರಿಂದ ವಿದ್ಯಾಭ್ಯಾಸದಲ್ಲಿ ನೀವು ಉತ್ತಮ ಅಂಕ ಅನ್ನೋದನ್ನು ಕೂಡ ಪಡ್ಕೋತೀರಾ. ಹಾಗೇನೆ ಒಳ್ಳೆ ಕಾಲೇಜು, ಸ್ಕೂಲ್ ಹುಡ್ಕಬೇಕು ಅಂತ ಇದ್ರೆ ಖಂಡಿತವಾಗಿ ಕೂಡ ಆಗುತ್ತೆ. ಹೈಯರ್ ಸ್ಟಡೀಸ್ಗೆ ಅಂತ ಮಕ್ಕಳನ್ನು ವಿದೇಶಕ್ಕೆ ಕಳಿಸ್ಬೇಕು ಅಂತ ಅಂದ್ಕೊಂಡವರು ಕೂಡ ಈ ಸಮಯದಲ್ಲಿ ಖಂಡಿತ ಕಳಿಸ್ಬೋದು. ಜ್ಞಾನ ಕೂಡ ಹೆಚ್ಚಾಗುತ್ತೆ. ಇನ್ನು ಶುಕ್ರ ಶನಿಯು ಒಟ್ಟಿಗೆ ಇರೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೀವು ಈ ಸಮಯದಲ್ಲಿ ಏನು ಮಾಡಬೇಕು ಅಂತ ಪ್ಲಾನ್ ಹಾಕೊಂಡಿರ್ತೀರೋ ಖಂಡಿತವಾಗಿಯೂ ಕೂಡ ಅದು ತುಂಬ 100% ಸಕ್ಸಸ್ ಆಗುತ್ತೆ. ಖಂಡಿತವಾಗಿ ನೀವು ಅಂದ್ಕೊಂಡಿರೋ ಥರನೇ ನಿಮ್ಮ ಜೀವನದ ಜೀವನವನ್ನು ನೀವು ನಡೆಸ್ತೀರಾ. ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುವಂತಹ ಸಂದರ್ಭ ಇದಾಗಿರುತ್ತೆ. ಹಾಗಾಗಿ ನಿಮಗೆ ಯಾವುದೇ ರೀತಿಯಾದಂಥ ಅವಕಾಶ ಬಂದರೂ ಕೂಡ ಅದನ್ನು ನೀವು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕಾಗುತ್ತೆ. ಶುಕ್ರ ಮತ್ತು ಶನಿ ಗ್ರಹ ಒಟ್ಟಿಗೆ ಖಂಡಿತವಾಗಿಯೂ ಕೂಡ ಬರೋದು ಅಪರೂಪ. ಹಾಗಾಗಿ ನೀವು ಈ ಸಮಯದಲ್ಲಿ ನೀವು ಏನು ಅಂದ್ಕೊಂಡಿರ್ತೀರೋ ಅದನ್ನು ನೀವು ಈಡೇರಿಸ್ಕೋಬೇಕಾಗುತ್ತೆ. ಹಾಗೇನೆ ವಸ್ತ್ರ ಮತ್ತು ಒಡವೆನ ಕೊಳ್ಳುವಂತಹ ಯೋಗ ಕೂಡ ಈ ರಾಶಿಯವರಿಗೆ ಇರುತ್ತೆ. ವಸ್ತ್ರ ಬಟ್ಟೆಗಳನ್ನು ಖರೀದಿ ಮಾಡ್ತೀರಾ, ಹಾಗೇನೆ ಚಿನ್ನಾಭರಣ ಖರೀದಿ ಮಾಡುವಂತಹ ಸುಸಂದರ್ಭ ಇದಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಏನೇ ಒಂದು ಅಮೂಲ್ಯವಾದಂತಹ ವಸ್ತುನ ನೀವು ಖರೀದಿ ಮಾಡ್ತೀರಾ ಅಂತಾನೆ ಹೇಳ್ತೀನಿ. ಇನ್ನು ಶನಿಯಿಂದ ಅತಿಯಾದಂತಹ ಲಾಭ ಸಿಗುತ್ತೆ ಮಕರ ರಾಶಿಯವರಿಗೆ. ಈಗ ಸಾಡೆ ಸಾತಿಯಿಂದ ನೀವು ಮುಕ್ತಿಯನ್ನು ಹೊಂದಿದ್ದೀರಾ. ಹಾಗಿರೋದ್ರಿಂದ ಶನಿ ಭಗವಂತ ನಿಮಗೆ ಮಕರ ರಾಶಿಯವರಿಗೆ ಅತಿಯಾದಂಥ ಲಾಭ ಅನ್ನೋದನ್ನ ಕೊಡ್ತಾರೆ. ಯಾವುದೇ ರೀತಿಯಾದಂಥ ಹಣಕಾಸಿಗೆ ತೊಂದರೆ, ಈ ಥರ ಯಾವುದೇ ರೀತಿಯಾದಂಥ ತೊಂದರೆಗಳು ಈ ರಾಶಿಯವರಿಗೆ ಬರಲ್ಲ. ಹಣ ಬೇಕು ಅಂದಿದ ತಕ್ಷಣ ದಿಢೀರಂತ ಯಾರಾದರೂ ಕೂಡ ಸಹಾಯ ಮಾಡ್ತಾರೆ. ಹಾಗಾಗಿ ಶನಿಯಿಂದ ಈ ರಾಶಿಯವರಿಗೆ ಲಾಭ ಸಿಗುತ್ತೆ. ಇನ್ನು ಏನೇ ಇದ್ರೂ ಕೂಡ, ಏನೇ ಆದರೂ ಕೂಡ ಶನಿಯ ಕೃಪೆ ಅನ್ನೋದು ಈ ಮಕರ ರಾಶಿಯವರಿಗೆ ಇದ್ದೇ ಇರುತ್ತೆ ಅಂತ ಹೇಳ್ಬೋದು. ಮತ್ತೆ ಏನೇ ಸಮಸ್ಯೆ ಬಂದರೂ ಕೂಡ, ಒಂದು ಕಷ್ಟನೇ ಬಂದರೂ ಕೂಡ ಶನಿ ಭಗವಂತ ನಿಮ್ಮ ಜೊತೇಲಿ ಇರ್ತಾರೆ. ಹಾಗಾಗಿ ನಿಮ್ಮನ್ನ ಕಾಪಾಡ್ತಾರೆ, ಖಂಡಿತ ನಿಮ್ಮನ್ನು ಕೈ ಬಿಡೋದಿಲ್ಲ ಅಂತ ಹೇಳ್ಬೋದು ಶನಿದೇವ. ಈ ಕಷ್ಟಗಳು ಸುಲಭವಾಗಿ ಬಿಡುತ್ತೆ, ತೊಂದರೆಗಳು ಕೂಡ ತೀರಾ ನಿಮಗೆ ಎಳೀತಾ ಹೋಗಲ್ಲ. ಶನಿಯಿಂದಲೇ ನಿಮ್ಮ ಕನಸು ನನಸಾಗುತ್ತೆ. ಶನಿ ಭಗವಂತ ನಿಮ್ಮ ರಾಶಿಯಲ್ಲಿ ಅದ್ಭುತವಾಗಿರೋದ್ರಿಂದ 7.5 ವರ್ಷ ಶನಿಕಾಟ ಮುಕ್ತಾಯ ಆಗಿರೋದ್ರಿಂದ ಶನಿ ಭಗವಂತನೇ ನಿಮ್ಮ ಎಲ್ಲ ಕೆಲಸದಲ್ಲೂ ಸಕ್ಸಸ್ ಅನ್ನ ಕೊಡ್ತಾರೆ. ಹಾಗಾಗಿ ನೀವು ನಿಮ್ಮ ಕನಸುಗಳು ನನಸಾಗುತ್ತೆ ಅಂತಾನೆ ಹೇಳ್ಬಹುದು. ಇಷ್ಟು ಕಷ್ಟದಲ್ಲಿ ಶನಿ ಇದ್ದೇ ಇರ್ತಾರೆ. ಇನ್ನು ನೀವು ಯಾವುದೇ ಕಷ್ಟ ಇರಲಿ, ಈ ಕಷ್ಟದಲ್ಲಿ ಶನಿ ಭಗವಂತ ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಹಾಗಾಗಿ ನಿಮ್ಮ ಕಷ್ಟಗಳು ಜೀವನ ಕಷ್ಟ ಅಂತ ಅನ್ಸಲ್ಲ, ಸುಖದ ಜೀವನ ಇದೆ ಅನ್ನೋ ಥರ ನಿಮಗೆ ಫೀಲ್ ಆಗುತ್ತೆ. ಇನ್ನು ಈ ತಿಂಗಳಲ್ಲಿ ನಿಮಗೆ ಮಿಶ್ರ ಫಲ ಅನ್ನೋದು ಇದ್ದೇ ಇರುತ್ತೆ. ತುಂಬಾನೇ ಲಾಭನೂ ಕೂಡ ಇರುತ್ತೆ, ಸ್ವಲ್ಪ ಮಟ್ಟಿನ ತೊಂದರೆಗಳು ಕೂಡ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಏನೇ ತೊಂದರೆ ಇದ್ರೂ ಕೂಡ ಕುಜಗ್ರಹನ ಅನುಕೂಲಕರವಾಗಿರೋದ್ರಿಂದ ಎಲ್ಲ ಕೆಲಸದಲ್ಲೂ ಕೂಡ ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ. ಇನ್ನು ಇಷ್ಟೆಲ್ಲ ಲಾಭನ ನೋಡಿದರೆ, ಶುಭ ಫಲಗಳನ್ನು ನೋಡಿದರೆ, ಅಶುಭ ಫಲಗಳು ಏನೇನು ಇದೆ ಅಂತ ನೋಡೋಣ. ನೋಡೋದಾದ್ರೆ ಸೂರ್ಯನಿಂದ ಸಂತಾನಕ್ಕೆ ತೊಂದರೆ ಆಗುತ್ತೆ. ನೀವೇನಾದರೂ ಸಂತಾನಕ್ಕೋಸ್ಕರ ಅಪೇಕ್ಷೆ ಮಾಡ್ತಿದ್ರೆ ಈ ಟೈಮ್ ಪರ್ಫೆಕ್ಟ್ ಆಗಿಲ್ಲ. ಹಾಗಾಗಿ ನೀವು ಈ ಟೈಮಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಸಂತಾನ ಅಪೇಕ್ಷೆ ಮಾಡಬೇಡಿ. ಗರ್ಭಿಣಿಯರು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ಗರ್ಭಿಣಿಯರು ಮಹಿಳೆಯರು ತುಂಬ ಕೆಲಸ ಮಾಡೋದು ಇದೆಲ್ಲ ಅವಾಯ್ಡ್ ಮಾಡಬೇಕಾಗುತ್ತೆ. ಜೊತೆಗೆ ನಿಮ್ಮ ಮನೆಯಲ್ಲಿ ಯಾರಾದರೂ ಗರ್ಭಿಣಿಯರು ಸ್ತ್ರೀ ಇದ್ದರೆ ಖಂಡಿತವಾಗ್ಲೂ ಚೆನ್ನಾಗಿ ನೋಡ್ಕೊಳ್ಳಿ. ಇದರಿಂದ ಕೂಡ ಗರ್ಭಿಣಿಯರಿಗೆ ಸಮಸ್ಯೆಗಳು ಆಗಬಹುದು. ಹಾಗಾಗಿ ಸೂರ್ಯನಿಂದ ಸಂತಾನಕ್ಕೆ ತೊಂದರೆ ಬರಬಹುದು. ಗರ್ಭಿಣಿಯರು ಹುಷಾರಾಗಿರ್ಬೇಕಾಗುತ್ತೆ. ಇನ್ನು ಮೇ 14ರ ನಂತರ ಈ ರಾಶಿಯವರಿಗೆ ಗುರುಬಲ ಇರಲ್ಲ. ಹಾಗಾಗಿ ಆರೋಗ್ಯದಲ್ಲಿ ತೊಂದರೆಗಳು ಬರುವುದು, ಸ್ವಲ್ಪ ಮಟ್ಟಿನ ಸಮಸ್ಯೆಗಳು ಬರುವುದು, ನೀವು ಯಾವುದೇ ಕೆಲಸ ಶುರು ಮಾಡ್ತಿದ್ರು ಕೂಡ ಕೆಲಸದಲ್ಲಿ ವಿಘ್ನಗಳು ಬರೋದು ಈ ರೀತಿಯಾಗಿ ಆಗುತ್ತೆ. ಹಾಗೇನೆ ವಾಹನ ಚಾಲನೆ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಮಾಡಬೇಕಾಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಗುರುಬಲ ಮೇ 14ರ ನಂತರ ಇರೋದಿಲ್ಲ, ಮೇ 14ರವರೆಗೆ ಇರುತ್ತೆ. ಹಾಗಾಗಿ ನಿಮಗೆ ಮೇ 14ರ ನಂತರ ಒಂದು ವರ್ಷ ಗುರುಬಲ ಇರೋದಿಲ್ಲ. ಹಾಗೇನೆ ಸುಮ್ಮನೆ ಕೋಪ ಅನ್ನೋದನ್ನು ನೀವು ಮಾಡ್ಕೋತೀರಾ, ಅದನ್ನು ತಪ್ಪಿಸಬೇಕಾಗುತ್ತೆ. ನೀವು ಕೋಪನ ನೀವು ನಿಮ್ಮ ಹಿಡಿತದಲ್ಲಿ ಇಟ್ಕೋಬೇಕಾಗುತ್ತೆ. ಸುಮ್ಮನೆ ನೀವು ಕೋಪನ ಮಾಡ್ಕೋಬಾರ್ದು. ಯಾಕಂದರೆ ನಾವು ಎಷ್ಟು ಕೋಪ ಮಾಡ್ಕೋತೀವೋ ಅಷ್ಟೇ ಸಮಸ್ಯೆಗಳು ನಮಗೆ ಎದುರಾಗುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ತಾಳ್ಮೆಯಿಂದ ಇರ್ತೀರಾ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಇನ್ನು ರಾಹುಗ್ರಹ ನಿಮ್ಮ ರಾಶಿಯಲ್ಲಿ ಖರ್ಚು ಅನ್ನೋದನ್ನು ಹೆಚ್ಚು ಮಾಡ್ತಾರೆ. ಜಾಸ್ತಿ ವಿಪರೀತವಾದಂತಹ ಖರ್ಚುಗಳು ನಿಮ್ಮ ಮೇಲೆ ಬರಬಹುದು. ಹಾಗಾಗಿ ನೀವು ನಿಮ್ಮ ಖರ್ಚುಗಳ ಮೇಲೆ ನಿಗಾ ವಹಿಸಬೇಕಾಗುತ್ತೆ. ಹಾಗೆಯೇ ಕೋಪ ಕಡಿಮೆ ಮಾಡ್ಕೋಬೇಕಾಗುತ್ತೆ. ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿರುವಂಥ ಗರ್ಭಿಣಿ ಸ್ತ್ರೀಯನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಮಸ್ಯೆ ಬಂತು ಅಂದ ಕೂಡಲೇ ನೀವು ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳ್ಳೋದು ಈ ರೀತಿಯಾಗಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಆರೋಗ್ಯದ ವಿಷಯವಾಗಿಯೂ ಕೂಡ ಖರ್ಚುಗಳು ಬರಬಹುದು. ನಿಮ್ಮ ಎಚ್ಚರಿಕೆಯನ್ನು ನೀವು ವಹಿಸೋದು ತುಂಬಾ ಮುಖ್ಯವಾಗಿರುತ್ತೆ. ಇನ್ನು ಪರಿಹಾರಗಳು ಏನೇನು ಮಾಡ್ಕೋಬೇಕು ಅಂತ ನೋಡೋದಾದರೆ ನವಗ್ರಹ ಸ್ತೋತ್ರನ ಪಠಣೆ ಮಾಡಬೇಕಾಗುತ್ತೆ, ಗಣೇಶನ ಆರಾಧನೆ ಮಾಡಬೇಕಾಗುತ್ತೆ. ನೀವು ಪ್ರತಿ ತಿಂಗಳು ಬರುವಂಥ ಸಂಕಷ್ಟಹರ ಚತುರ್ಥಿಯ ದಿನ ಆಚರಣೆ ಮಾಡಿದರೆ ಅದಂದರೆ ನಿಮಗಿರುವಂತಹ ಶುಭ ಫಲಗಳು ಕಡಿಮೆಯಾಗುತ್ತೆ, ಶುಭ ಫಲಗಳೇ ಹೆಚ್ಚಾಗುತ್ತೆ. ನೋಡಿದ್ರಲ್ಲ ಮಕರ ರಾಶಿಯವರೇ, ಮೇ ತಿಂಗಳಲ್ಲಿ ಎಷ್ಟೆಲ್ಲ ಲಾಭವೂ ಕೂಡ ಇದೆ, ಹಾಗೆಯೇ ಎಚ್ಚರಿಕೆಯನ್ನು ವಹಿಸಬೇಕಾಗಿರುವಂಥ ವಿಷಯಗಳು ಕೂಡ ಇದೆ ಅಂತ ನಿಮಗೇನು ಅನಿಸುತ್ತೆ? ನಿಮ್ಮ ಕೂಡ ಮಕರ ರಾಶಿ ಆಗಿದ್ರೆ ತಪ್ಪದೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಮುಂದೆ ಹೊಸ ವಿಡಿಯೋಗಳ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತು ಮಕರ ರಾಶಿಯವರಾಗಿದೆ ಖಂಡಿತ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ ನಿಮ್ಮೆಲ್ಲರಿಗೂ. Okay, bye, take care, bye all friends. ಮತ್ತು ನಿಮಗೆ ಯಾವ ರಾಶಿ ಬೇರೆ ರಾಶಿಯವರಾಗಿದ್ದರೆ ನಿಮಗೆ ಯಾವ ರಾಶಿ ಬಗ್ಗೆ ತಿಳಿಸ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ನನಗೆ ಈ ವಿಡಿಯೋದಲ್ಲಿ ತಿಳಿಸಿ. ನಾನು ಆ ರಾಶಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್ ಹೇಳ್ತಾ ಇದ್ದೀನಿ. Take care. Okay, bye.